ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಆಲ್ರೆಡಿ ಸಾಕಷ್ಟು ವಿಷಯಗಳನ್ನ ಶ್ರೀಧರ ಹೇಳಿದ್ದಾರೆ, ಸುಮುಖ, ರಾಶಿಕಾ ಶೆಟ್ರು, ಅಂಜಲಿ ಎಲ್ಲ ಮಾತಾಡಿದ್ದಾರೆ. ಮೊದಲಿಗೆ ನಾನು ಧನ್ಯವಾದ ಹೇಳಬೇಕು ಈ ಜಾಗಕ್ಕೆ. ಇದು ತುಂಬಾ ವಿಶೇಷವಾದ ಜಾಗ, ವಿಶೇಷವಾದ ಮಣ್ಣು, ಇದರ ಸೊಗಡೆ ಬೇರೆ. ಗಾಂಧಿ ಬಜಾರ್ ಅಂದ್ರೆ ಅಲ್ಲಿ ಕನ್ನಡ ತುಂಬಿ ತುಳುಕುತ್ತೆ. ಬಂದವರಿಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಧನ್ಯವಾದ. ಇದೊಂದು ಹುಚ್ಚು ಸಾಹಸ ಅಂತ ನಿಮಗೂ ಅನ್ಸಿರಬಹುದು ಇಷ್ಟೊತ್ತಿಗೆ. ನಾನು ಮೊದಲಿಗೆ ಹರಿಕೃಷ್ಣ ಅವರನ್ನ ತಮಗೆಲ್ಲ ಆ ಥರ ಕೈಯೆಲ್ಲ ಹಿಂಗೆಲ್ಲ ಮಾಡ್ಕೊಳ್ಳೋದೆ ನೇರವಾಗಿ ಕ್ಯಾಮ್ರಾ ನೋಡಬೇಕಾಗಿ ಕಳಕಳಿಯ ಪ್ರಾರ್ಥನೆ. ಇವರು ಹರಿಕೃಷ್ಣ ಹೌದಾ ಅಲ್ವಾ ಹೇಳ್ಬೇಕು. ಇವರು ಹರಿಕೃಷ್ಣನಾ? ನಾನು ನಿನ್ನೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದಾಗ ಹೀಗಿರ್ಲಿಲ್ಲ ಅವರು. ನಿಜವಾದ ಹರಿಗೆ 20 ವರ್ಷ ಕಡಿಮೆ ಆಗಿದೆ. ಅವರ ಕೋಟಿ ಕೋಟಿ ವರ್ಷ ಅವರ ಸಂಗೀತ, ಅವರ ಜೀವನ ಹೀಗೆ ಸುಖಕರವಾಗಿ ಸಾಗಲಿ ಅಂತ ನಾನು ಒಬ್ಬ ಗೆಳೆಯನಾಗಿ ಹಾರೈಸ್ತೇನೆ. ಅವರ ತಲೆಗೊಂದು ಸಲಾಂ ನಮ್ದು. ಯಾಕಂದ್ರೆ ನನ್ನ ಕೆಲಸ ಸುಲಭ. ಒಂದು ಅಕಸ್ಮಾತ್ ಒಂದು ನ್ಯೂಸ್ ಪೇಪರ್ ಬಿದ್ದಿದ್ರು ಅದನ್ನ ತೆಗೆದ್ಬಿಟ್ಟು ಹಿಂಗೆ ತೆಗೆದು ಎತ್ಕೊಟ್ಬಿಡೋದು, ಇದೇ ಲಿರಿಕ್ ಹಾಡ್ರಿ ಅಂತ. ಅದನ್ನ ಕಂಪೋಸ್ ಮಾಡ್ತೀನಿ, ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ನನಗೊಂದು ಒಂದೊಂದು ಸತಿ ಬದುಕು ಸಾರ್ಥಕ ಅನ್ಕೊಡ್ತು. ಯಾರು ಹಂಗೆ ಹೇಳಲ್ಲ, ಹೇಳ್ರಿ ನಾಳೆ ಏನೋ ಪಬ್ಲಿಕ್ ಇರುತ್ತೆ, ಲೈವ್ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ನಾನು ಅಲ್ಲೇ ಕಂಪೋಸ್ ಮಾಡೋದು, ನಾನು ಪ್ರಿಪೇರ್ ಆಗಲ್ಲ ಅಂದ್ರು. ಅದು ಒಬ್ಬ ನಿಜವಾದ ಸಂಗೀತಗಾರ ಹೇಳೋ ಮಾತದು. ಅದಕ್ಕೊಂದು ಸಲ್ಯೂಟು ಹರಿಗೆ. ಇನ್ನ ನಮ್ಮ ತಂಡದ ಸದಸ್ಯ ಅಂತಲೇ ಅನ್ಬಹುದು, ಗೆಳತಿ, ವೆಲ್ವಿಷರ್ ಎಲ್ಲ ಆಗಿರುವಂಥ ಪೂಜಾ ಗಾಂಧಿಗೆ ನಾನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. Thank you. ಈಗ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಕೂತ್ಕೋತೀವಿ ಎಲ್ಲರೂ. ಹರಿ ನಿಲ್ತೀನಿ ಅಂದ್ರು. ಈಗ ಪೂಜಾ ಗಾಂಧಿ ಅವರೊಂದಿಗೆನೆ ನಮ್ಮ ಕವಿತೆ ಮೇಳ ಶುರು ಆಗುತ್ತೆ. ನೀವು ಪೂಜಾ ಗಾಂಧಿ ಅವ್ರಿಗೊಂದು ಮೈಕ್ ಕೊಡ್ಬೇಕು.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಇನ್ನು ಸ್ಫೂರ್ತಿ ತೋರಿಸಿ. ನಮಸ್ಕಾರ, ನಮಸ್ಕಾರ,
ನಮಸ್ಕಾರ,
ನಮಸ್ಕಾರ.
ಈಗ ಹೇಳಿ, ಇದನ್ನ ಪ್ರೇಮಿಗಳ ದಿನ ಎಟ್ಸೆಟ್ರಾ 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 ಅಂತಾರೆ. ಏನು ಏನು ಹಾಡಬೇಕು ನಿಮಗೆ?
ನೋಡಿ, ನನ್ನ ಮೊದಲನೇ ಪ್ರೀತಿ ಅಂದ್ರೆ, ಮೊದಲ ಪ್ರೀತಿ ಅಂದ್ರೆ ಕನ್ನಡ. ನಾನು ಅಂದ್ರೆ ಒಂದೇ ಒಂದು ರಿಕ್ವೆಸ್ಟ್ ನಿಮ್ಗೆ, ನನ್ನ ಮೊದಲನೇ ಪ್ರೀತಿ ಬಗ್ಗೆ, ಕನ್ನಡದ ಬಗ್ಗೆ ನೀವು ಒಂದು 4 ಸಾಲು ಬರೀರಿ ಅಂತ ನನಗೆ ತುಂಬಾ, ನನ್ನ ವ್ಯಾಲೆಂಟೈನ್ಸ್ ಡೇ ತುಂಬಾ ಅರ್ಥಪೂರ್ಣ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸೊ ಕನ್ನಡನ ತುಂಬಾ ಪ್ರೀತಿಸ್ತೀರಿ.
ಹೌದು.
ಕನ್ನಡದ ಮೇಲೇನೆ ತಮ್ಮ ಪ್ರೀತಿ ವ್ಯಕ್ತ ಆಗೋ ಹಾಗೆ ಹಾಡಬೇಕು.
ಹೌದು.
ಇದನ್ನ ತುಂಬಾ ಹಿಂದೆಯಿಂದ ನೀವು ಪಾಲಿಸ್ಕೊಂಡ್ ಬಂದಿರಿ. ಮೊನ್ನೆ ಸಿಕ್ಕಿದಾಗಲೂ ಕೂಡ ಪೂಜಾ ಗಾಂಧಿ ಅವರು ಈ ಮಂತ್ರ ಮಾಂಗಲ್ಯ ಓದೋದು, ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರು ಕುವೆಂಪು ಅವರ ಅಧ್ಯಯನ, ಆಮೇಲೆ ನಾನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೆ ಹುಡುಗಿ ಅಂದ್ಬಿಟ್ಟು ನ್ಯೂಸ್ ಪೇಪರ್ ಇಲ್ಲೇನೋ ಬರ್ದಿದ್ದೆ ಓದಿ ಅಂದ್ರೆ ಫುಲ್ ಓದ್ಬಿಟ್ರು. ನಾನು ಗಂಗಣ್ಣ ಕೇಳಿದ್ವಿ. ಸೊ 5-6 ನಿಮಿಷ ಕೊಡಿ, ನೀವು ಈ ಕಡೆ ಬನ್ನಿ, ನಾನು ಹರಿ ಮಾತಾಡ್ತೀವಿ. ಅಲ್ಲಿಂದ ಕಾರ್ಯಾಚರಣೆ ಶುರು. ನನಗೂ ಶುಭವಾಗಲಿ, ಕೇಳುಗರಿಗೆಲ್ಲ ಶುಭವಾಗಲಿ. ಇಲ್ಲೇ ಬರೀತೀವಿ, ಇಲ್ಲೇ ಆಡ್ತೀವಿ. ಬರ್ರೆ ಬರ್ರೆ ಬರ್ರಪ್ಪ ಯಾಬಾಸ್. Thank you.
ಬರ್ಲೆ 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 ಬರ್ಲೆ.
Sumukha.
Yes sir.
ಈ ಕಡೆ.
ಓಕೆನಾ ಸುಮುಖ?
ಸಿನಿಮಾ ನೋಡಿದ್ಮೇಲೆ ಡಿಸೈಡ್ ಮಾಡ್ತಾರೆ.
ಇಲ್ಲ, ಅವ್ರು ಯಾಕೋ ಡಿಸೈಡ್ ಮಾಡಿಲ್ವಾ ಇನ್ನು?
ಮಾಡೋದಾಯ್ತು ತಳ್ಳೆನಾ? ಇಲ್ಲ.
Then what is he? Sweet, crazy, Hash ಟ್ಯಾಗ್ಗಳು.
Crazy. So crazy star,
ಬೇಡ, ಆಗೋಯ್ತು.
no, junior crazy star.
ಹೌದಾ?
ಬೇಡ.
Sweet star, sweet star.
Sweet star, ಹಾ, ನಡೆಯುತ್ತೆ ಸ್ವೀಟ್ ಸ್ಟಾರ್.
ನೋಡೋಣ, ಕಾಮೆಂಟ್ಸ್ ಅಲ್ಲಿ ಹೋಗಿ ಬರುತ್ತೆ. ಬೇರೆ ಬೇರೆ ಬೇಕಿಲ್ದಿರೋದೆಲ್ಲ ಬರುತ್ತೆ ಈಗ.
ಆಡಿಯನ್ಸ್ ಎಲ್ಲ. ಆಮೇಲೆ ನಾನು ಮನದ ಕಡಲು ಸಿನಿಮಾದ ಎಲ್ಲ ಸದಸ್ಯರಿಗೆ ನಾನು ಶುಭವಾಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ನಿಮ್ಮ ಹಾಡು ಕೂಡ ರಿಲೀಸ್ ಆಗಿದೆ ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಿ. ಸೊ ಚೆನ್ನಾಗಾಗ್ಲಿ ನಿಮ್ಮ ಸಿನಿಮಾ, ಮುಂಗಾರು ಮಳೆಗಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಆಗಿ ಹಿಟ್ ಆಗಲಿ ಅಂತ ನಾನು ಹಾರೈಸ್ತೀನಿ.
Thank you so much. ಹೀರೋಯಿನ್ಗಳಿಗೆ ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ನೀವು ಕೊಡ್ತಿದ್ರೆ ನಿಮ್ಮ ಏನಂತಾರೆ torch, passing on the torch to
I pass on the mic to her.
exchanging the mic. ನಿಮಗೆ what is your first impression now you met all three of us?
ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಫಸ್ಟ್ ಇವ್ರಿಗೆ ಮೀಟ್ ಮಾಡಿದೆ ನಾನು, ಸುಮುಖಾಗೆ. ಸೊ ತುಂಬ ಚಿಲ್ಡ್ ಔಟ್ ಹುಡುಗ, nice boy, good boy feeling, ಅಂದರೆ ಫ್ಯಾಮಿಲಿ ಬಾಯ್ ಥರ.
Oh, so sweet.
So ಎಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಬಾಯ್ಸ್.
<laughs>
ಆ್ಯಂಡ್ ಇವರಿಬ್ಬರಿಗೆ ಮೀಟ್ ಮಾಡಿದ ತಕ್ಷಣ, ಇವತ್ತು ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕೆಂದರೆ ಟ್ರೇಲರ್ಸಲ್ಲಿ, ಸಾಂಗ್ಸಲ್ಲಿ ನಾನೆಲ್ಲ ನೋಡಿದ್ದೀನಿ. ಮೂರು ಜನನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. ನೀವಿಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. And definitely it's a good start ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ನಿಮಗೆ.
Thank you, ma'am. On Valentine's Day, you're wearing red.
I thought Valentine's Day red colour.
Yes.
And ನಮ್ಮ ಕನ್ನಡ ಭಾಷೆ ಅಂದ್ರೆ ನಾನು ಹೇಳ್ತೀನಿ, ಆಚೆಯಿಂದ ಬರ್ತಿರೋರು ಎಲ್ಲರಿಗೂ ಕನ್ನಡ ಮಾತಾಡಬೇಕು ಆ್ಯಂಡ್ ಕನ್ನಡದಲ್ಲಿ ಅಷ್ಟು ಜಾಸ್ತಿ ಮಾತಾಡಬೇಕು. ಜೊತೆಗೆ ಕನ್ನಡದವ್ರಿಗೆ ಯಾರು ಬಂದು ಹಿಂದಿಯಲ್ಲಿ ಮಾತಾಡ್ತಾರೆ, ತಮಿಳಲ್ಲಿ ಮಾತಾಡ್ತಾರೆ, ಬೇರೆ ಭಾಷೆದಲ್ಲಿ ಮಾತಾಡ್ತಾರೆ. ಕನ್ನಡಿಗರು ಎಲ್ಲ ಭಾಷೆದಲ್ಲಿ ಮಾತಾಡ್ತಾರೆ. ಆದರೆ ನೀವು ಕೂಡ, ನಾವು ಕೂಡ ಇನ್ಮೇಲೆ ಸ್ವಲ್ಪ ನಿಲ್ಲಿಸ್ಬೇಕು. ಕನ್ನಡ ಯಾರು ನಮ್ಮ ಜೊತೆ ಹಿಂದಿಯಲ್ಲಿ ಮಾತಾಡ್ತಾರೆ, ನಾವು ಪ್ರೀತಿಯಿಂದ ಅವ್ರಿಗೆ ಕನ್ನಡ ಕಲಿಸ್ಬೇಕು.
ಆದ್ಮೇಲೆ ಮತ್ತೊಂದು ವಿಷಯ, ಪೂಜಾ ಗಾಂಧಿ ಅವ್ರಿಗೆ ನೀವು ಮೆಸೇಜ್ ಮಾಡಿ, ಕನ್ನಡದಲ್ಲೇ ಉತ್ತರ ಕೊಡ್ತಾರೆ, ವಿತ್ ಕನ್ನಡದಲ್ಲೇ ಬರೀತಾರೆ ಹೇಳ್ತಾ ಇರೋದು.
ಓ ಶ್ರೀಧರ್,
ಆ ಒಬ್ಬ ಕನ್ನಡತಿಗೆ ಒಂದ್ ಚಪ್ಪಾಳೆ ಬೇಡವಾ ಕನ್ನಡಿಗರಿಂದ?
ಮುಂದೆ ಬನ್ನಿ, ಹಿಂದೆ ಯಾಕೆ ನಿಂತಿದ್ದೀರಾ? ಬನ್ನಿ ಬನ್ನಿ.
ಮ್ಯಾಮ್, ಆಕ್ಚುಲಿ ನಾವ್ ಎಲ್ರೂ ಕೇಳ್ತಾ ಇದ್ವಿ ಅವ್ರ ಪ್ರಕಾರ ಲವ್ ಅಂದ್ರೆ ಏನು ಅಂತ. So we have to ask you.
ಪ್ರೀತಿ ಅಂದ್ರೆ ನನ್ನ ಪ್ರಕಾರ ಜೀವನ, ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಒಂದು ನಿಮಿಷದಲ್ಲಿ, ಪ್ರತಿ ಕ್ಷಣದಲ್ಲಿ ನಾವು ಒಂದೇ ವಿಚಾರದ ಬಗ್ಗೆ ಯೋಚನೆ ಮಾಡ್ತೀವಿ, ಒಂದೇ ವಿಚಾರದ ಬಗ್ಗೆ ನಾವು ಖುಷಿ ಪಡ್ತೀವಿ, ಸಂತೋಷವಾಗಿರ್ತೀವಿ ಅಂತ. I think ಅದೇ ಪ್ರೀತಿ. ಪ್ರೀತಿ ಅಂದ್ರೆ ಶಾಶ್ವತ.
ಸೂಪರ್ ಕ್ಯೂಟ್, ನಮಗೆಲ್ಲ ಇದು it's inspiring ರೀ. <laughs> No, definitely. That's what we were discussing. ಈ ಕ್ಷಣನ ಪ್ರೀತಿಸೋದೇ ಪ್ರೀತಿ ಅನ್ನೋದು. Because if we are able to love our moments, our time that we have, ನಮಗೆ.
ನೋಡಿ, ಭಗವಂತ ನಮ್ಗೆ ಇಷ್ಟು ಸುಂದರವಾದ ನಮ್ಗೆ ಜೀವನ ಕೊಟ್ಟಿದ್ದಾರೆ, ಇಷ್ಟು ಸುಂದರವಾದ ಬದುಕು ಕೊಟ್ಟಿದ್ದಾರೆ, ಇಷ್ಟು ಸುಂದರವಾದ ಪ್ರಾಕೃತಿ ಇದೆ. ಸೊ ಎಲ್ಲ ಪ್ರೀತಿ, it all is love only.
So happy Valentine's Day once again from Pooja Gandhi.
Happy Valentine's Day. ಪ್ರೇಮಿಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Yes, ಹಂಗೆ. So sweet, ma'am. We have
ನಾವು ಯಾರೇ ನಮ್ಮ ಎದುರಿಗೆ ಏನೇ ಭಾಷೆ ಮಾತಾಡಿದ್ರು ನಾವು ಕನ್ನಡ ಮಾತಾಡಿ ಅಂತ ಕೇಳ್ಕೋಬೇಕು. ಅದು ಎಷ್ಟು ಸತ್ಯ ಅಂದ್ರೆ ಅವರೇ ಕ್ಯೂ ಕೊಟ್ರು ನನಗೆ. ಇದನ್ನ ಮಾತಾಡ್ತಾ ಮಾತಾಡ್ತಾ ಅವರು ತುಂಬಾ ಸತಿ ಹೇಳ್ತಾರೆ ನನಗೆ, ನಿಮ್ಮಂತವ್ರು ಹೇಳ್ಬೇಕು ಅಂತ. ಪ್ರತಿಯೊಬ್ಬ ಕನ್ನಡ ಮನಸ್ಸುಗಳಿಗೂ ಇದೊಂದು ವಿನಂತಿ, ನಾವೇ ಬೆಳೆಸ್ಬೇಕು ಕನ್ನಡನ, ಇಲ್ಲಾಂದ್ರೆ ಆ ಭಾಷೆಗೆ ಒಂದು ದಿಕ್ಕು ದೆಸೆ ಇರೋದಿಲ್ಲ. ಸೊ ಪೂಜಾ ಅವರ ಆಸೆ, ಎಲ್ಲಿಂದನೋ ಬಂದು ಇಲ್ಲಿದ್ದು ಕನ್ನಡನ ಮಾತಾಡದೆ ಹೋಗದೆ ಇರೋರಿಗೂ ಇದು ಅರ್ಪಣೆ, ಅವರಿಗೊಂದು ಜಾಗೃತಿ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ. ಹರಿಕೃಷ್ಣ ಈಗ ಹಾಡ್ತಾರೆ. ಮುಕ್ಕಾಲಾಗಿದೆ ದೋಸೆ, ಮುಕ್ಕಾಲು ಬೆಂದಿನ ಸ್ವಲ್ಪ ತುಪ್ಪ ಹೊಡೆದ್ಬಿಟ್ಟು ಆಚೆ ಬಿಟ್ಬಿಡ್ತಾರೆ. ಒಂದು ಇದ್ದು ಕನ್ನಡವನ್ನ ಗಣನೆ ತೆಗೆದುಕೊಳ್ಳದೆ ಇರೋರಿಗೋಸ್ಕರ ಪೂಜಾ ಗಾಂಧಿಯವರ ಒಂದು ರಿಕ್ವೆಸ್ಟ್ ಮೇರೆಗೆ ಹಾಡು, ಕನ್ನಡದ ಹಾಡು.
ಎಲ್ಲರೂ ಒಂದು 3 ನಿಮಿಷ ಪ್ಲೀಸ್ ಸೈಲೆನ್ಸ್.
ಓಯ್ ಮೂದೇವಿ, ಕಲಿಯೋ ಕನ್ನಡ. ಹೇ ಮೂದೇವಿ, ಕಲಿಯೋ ಕನ್ನಡ. ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರಬಹುದೇ? ನಮಗಿಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ. ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ. ನಾಲ್ಗೆ ಮೇಲೆ ಐತೆ ಜೇಡ, ಕ್ಲೀನ್ ಮಾಡ್ಕೋ ಗುರು ನೀ ಬೈಕೋ ಬೇಡ. ಎಲ್ಲಿಂದಾನೋ ಬರ್ತೀರಿ, ಸಾಯೋ ಗಂಟ ಇರ್ತೀರಿ, ಮಾತಾಡೋಕ್ಕೆ ಹೇಳ್ಕೊಡಬೇಕಾ, ಹೊಟ್ಟೆಗೇನು ತಿಂತೀರಿ? ಆ ಮೂದೇವಿ, ಕಲಿಯೋ ಕನ್ನಡ. ಹೇ ಮೂದೇವಿ, ಕಲಿಯೋ ಕನ್ನಡ. ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರಬಹುದೇ? ನಮಗಿಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ. ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ. ನಾಲ್ಗೆ ಮೇಲೆ ಐತೆ ಜೇಡ, ಕ್ಲೀನ್ ಮಾಡ್ಕೋ ಗುರು ನೀ ಬೈಕೋ ಬೇಡ. ಎಲ್ಲಿಂದಾನೋ ಬರ್ತೀರಿ, ಸಾಯೋ ಗಂಟ ಇರ್ತೀರಿ, ಮಾತಾಡೋಕ್ಕೂ ಹೇಳ್ಕೊಡ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಆ ಮೂದೇವಿ, ಕಲಿಯೋ ಕನ್ನಡ. ಹೇ ಮೂದೇವಿ, ಕಲಿಯೋ ಕನ್ನಡ.
ಮೊದಲನೇದಾಗಿ ನನ್ನ ಟೀಮ್ಗೆ, ಮುಂಗಾರು ಮಳೆ ಟೀಮ್ಗೆ, ನನ್ನ ಸರ್ಗೆ, ಯೋಗರಾಜ್ ಸರ್ಗೆ, ನನಗೆ ಮೊದಲನೇ ನನ್ನ ಬ್ರೇಕ್ ಕೊಟ್ಟರು ಸರ್. ಇವತ್ತು ನಾನು ಏನಿದ್ದೀನಿ, ಕನ್ನಡ ಸಿನಿಮಾಯಿಂದ, ಕನ್ನಡ ಭಾಷೆದಿಂದ ಇದ್ದೀನಿ. ಇವತ್ತು ಸರ್ದು ಮತ್ತೆ EK ಎಂಟರ್ಟೈನರ್ಸ್ದು ಸೆಕೆಂಡ್ ಕಾಂಬಿನೇಷನ್ ಮನದ ಕಡಲು ರಿಲೀಸ್ ಆಗ್ತಾ ಇದೆ. ಇದು ಸಾಂಗ್ ರಿಲೀಸ್ ಆಗಿದೆ ಮತ್ತೆ ಸಿನಿಮಾ ತುಂಬಾ ಬೇಗ ರಿಲೀಸ್ ಆಗ್ತಾ ಇದೆ. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. ಯಾಕೆಂದ್ರೆ ಜೇನು ಮತ್ತೆ ಹಾಲು ಮಿಕ್ಸ್ ಆಗುವಂತ ಒಂದು ಕಾಂಬಿನೇಷನ್ ಇದು. ಸೊ ತುಂಬಾ ಚೆನ್ನಾಗಿರುತ್ತೆ. ನಾನು ಟ್ರೇಲರ್ ಎಲ್ಲ ನೋಡ್ಕೊಂಡು ಮತ್ತೆ ಸಾಂಗ್ಸ್ ಎಲ್ಲ ಕೇಳ್ಕೊಂಡು ನನಗೆ ನಿಜವಾಗ್ಲೂ ತುಂಬಾ ನಾನು ಕುತೂಹಲದಲ್ಲಿದ್ದೀನಿ. ಸರ್, ನಿಮ್ಗೆ ಒಂದು ಪ್ರಶ್ನೆ ಕೇಳಬೇಕು. ಮುಂಗಾರು ಮಳೆದಲ್ಲಿ ಪ್ರತಿ ಫ್ರೇಮ್ ಅಲ್ಲಿ ಪ್ರೀತಿಯ ಮಳೆ ಸುರಿತಾ ಇತ್ತು. ಅದೇ ಪ್ರೀತಿ ನದಿಯಾಗಿ ಹರಿತಾ ಇತ್ತು. ಅದೇ ಪ್ರೀತಿ ಜೋಗದ ಜಲಪಾತ ಆಗ್ತಿತ್ತು. ಸೊ ಈಗ ನೀವು ಮುಂಗಾರು ಮಳೆದಲ್ಲಿ ತೋರಿಸಿದ್ರಿ ಗೆಳತಿಯ ಪ್ರೀತಿ, ಗೆಳತಿಯರು ಪ್ರೀತಿ, ಜೊತೆಗೆ ತಂದೆ ಮಗಳ ಪ್ರೀತಿ, ತಾಯಿ ಮಗನ್ ಪ್ರೀತಿ, ಜೊತೆಗೆ ಪ್ರಾಣಿ ಮನುಷ್ಯನ್ ಪ್ರೀತಿ. ಸೊ ಕಡಲದ ಮನಸ್ಸಲ್ಲಿ ನೀವು ಯಾವ ತರ ಪ್ರೀತಿ ತೋರಿಸ್ತಾ ಇದ್ದೀರಾ?
ಈಗ ನೀವೇ ಹೇಳಿದ್ರಿ ಮಳೆ ಮಳೆ ಹನಿ ಪ್ರೀತಿ, ಮಳೆ ಜಲಪಾತ ಆಯಿತು, ನದಿ ಆಯಿತು ಅಂತ. ಅದು ಬಂದು ವಾಪಸ್ ತಿರ್ಗಾ ಕಡಲಿಗೆ ಬರಬೇಕು, ಕಡಲಿಂದನೇ ಮತ್ತೆ ಮಳೆ ಆಗ್ತದೆ. ಸೊ ಮಳೆ ಅಂತ ಏನು ನೀವು ಹೇಳಿದ್ರಿ, ಆ ಮಳೆದು ಮದರ್ ಬೋರ್ಡು ಕಡಲು. ಅದನ್ನ ಈ ಸಿನಿಮಾದಲ್ಲಿ ಟ್ರೈ ಮಾಡಿದ್ವಿ.
ತುಂಬಾ thanks, ತುಂಬಾ ಖುಷಿ ಆಗುತ್ತೆ. ಈ ಸಿನಿಮಾಗೆ ಪ್ರೀತಿ ತೋರಿಸ್ಬೇಕು, ಹಿಟ್ ಮಾಡಬೇಕು, ಈ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸುಮುಖ್ ಅವರಿಗೆ, ಆಶಿತಾ ಅವರಿಗೆ ಮತ್ತೆ ಅಂಜಲಿ ಅವರಿಗೆ ಆಲ್ the very best ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank.
ಸಾರಿ ಕೇಳಿದ್ರೆ ಎಷ್ಟು ಬಾರಿ ಕೇಳ್ತೀಯ ಅಂತಾರೆ, ಇನ್ನೊಮ್ಮೆ ಮಾಡಲ್ಲ ಅಂದರೆ ಯಾರಿಗೆ ಹೇಳ್ತೀಯ ಅಂತಾರೆ. ಸುಮ್ಮನೆ ತಪ್ಪಗಿದ್ರೆ ಏನಿದು ನಾಟಕ ಅಂತಾರೆ, ಬಾಯಿ ಬಿಟ್ರೆ ತೆಪ್ಪಗಿದ್ರೆ ಒಳ್ಳೇದಂತಾರೆ. ಗಂಡಂದ್ರೆ ಕಷ್ಟ ಗಂಡಂದ್ರಿಗೆಷ್ಟೇ ಗೊತ್ತು, ಯಾಕಂದ್ರೆ ಹೆಂಡ್ತೀರ್ಗೆ ಹೆಂಡ್ತೀರಿರಲ್ಲ, ಹೆಂಡ್ತೀರಿರಲ್ಲ. ಬಾಳ ಬಂಡಿ ಜಿಂಗಲಾಲ, ಬಾಳ ಬಂಡಿ ಜಿಂಗಲಾಲ. ಸಾರಿ ಕೇಳಿದ್ರೆ ಎಷ್ಟು ಬಾರಿ ಕೇಳ್ತಿ ಅಂತಾರೆ, ಇನ್ನೊಮ್ಮೆ ಮಾಡಲ್ಲ ಅಂದರೆ ಯಾರಿಗೆ ಹೇಳ್ತೀಯ ಅಂತಾರೆ. ಸುಮ್ಮನೆ ತಪ್ಪಗಿದ್ರೆ ಏನಿದು ನಾಟಕ ಅಂತಾರೆ, ಬಾಯಿ ಬಿಟ್ರೆ ತೆಪ್ಪಗಿದ್ರೆ ಒಳ್ಳೇದಂತಾರೆ. ಗಂಡಂದ್ರ ಕಷ್ಟ ಗಂಡಂದ್ರಿಗಷ್ಟೇ ಗೊತ್ತು, ಯಾಕಂದ್ರೆ ಹೆಂಡ್ತೀರ್ಗೆ ಹೆಂಡ್ತೀರಿರಲ್ಲ. ಬಾಳ ಬಂಡಿ ಜಿಂಗಲಾಲ, ಬಾಳ ಬಂಡಿ ಜಿಂಗಲಾಲ.